ಏನ್ಲೆ ಅವಳು ಕೇಳಿ ಬಂದಿರೋದು? ಅಲ್ಲ, ನಾನು ಬರೋದು ನೋಡ್ಕೊಂಡು ನಮ್ಮ ಮನೆ ಹಾಳು ಮಾಡಿದ್ರು ಅಂತೆ ಬಡಿಯಕ್ಳು, ಅಂತೆ ಮುಂಡೆ ಮಕ್ಕಳು, ಇಂಥ ಮುಂಡೆ ಮಕ್ಕಳು ಅಂದ್ಕೊಂಡು ಅವಳು ಅಂತಾಳೆ. ಅವನು ಹಾಳು ಮಾಡಿ ಹೋಗಮ್ಮಿ ಬಡಿಯಕ್ಳು, ಅವ್ರ ಮನೇನೂ ಹಾಳಾಯ್ತದೆ, ನಮ್ಮ ಮನೆ ಹಾಳು ಮಾಡಿದ್ರು ಅವ್ರದ್ದು ಉದ್ಧಾರ ಆದದ ಅನ್ಕೊಂಡು ಅವನು ಬಡಿಯದ, ಅವನು ಬಾಯಿ ಬಂದಂಗೆ ಮಾತಾಡ್ತಾನಲ್ಲ. ಈಗ ಏನಾಗಿದೆ ಅಂತ ಹಿಂಗೆ ಬೊಗಳ್ತಿದಾರೋ ಬಡಿಯಕ್ಳು ಅವ್ರು ಮನೆ ಪಕ್ಕ ನಿಂತ್ಕೊಂಡು. ನಮ್ಮ ನೋಟ್ ಮಾತಾಡೋಂಥದ್ದು ಏನಿದೆ ಅದು? ಏನು ಹಿಂದೆ ಮುಂದೆ ಅವ್ರು ಋಣವ ಕಿತ್ಕೊಂಡು ಕಿತ್ಕೊಂಡು ತಿಂದಿದ್ವ ನಾವು? ಏನು ಕಿತ್ಕೊಂಡು ತಿಂದಿದ್ವಂತೆ ನಾವು? ಹಿಂಗೆ ಮಾತಾಡಿದ್ರು ಮತ್ತೆ ಕೋಪ ತಕ್ಕಿಲ್ವ ಹೇಳು ಮತ್ತೆ.
ಓಸಿಯ ನಾವು ಕಿತ್ಕೊಂತಿದ್ದಿದ್ದು ಆ ಮುಂಡೆ ಮಕ್ಕಳು ತಾವು. ಅಲ್ಲ, ನೆನ್ನೆನೂ ಒಸಿ ಮಾತಾಡ್ತಿದ್ದಿಲ್ವಂತೆ. ನಾನು ಸುಮ್ಮನೆ ಅದೇ, ನಾನು ಅಯ್ಯೋ ಬುಡತ್ತಾಗೆ ಓಲಿ ಅತ್ತಾಗೆ ಅನ್ಕೊಂಡು ಹಂಗುವೆ ಮಗಳು ಫೋನ್ ಮಾಡಿ ಹೇಳದ ಕವಿತನ್ಗೆ, ನೋಡವ ನಿನ್ನ ಮನೆಗೆ ಬಂದಿರೋದಕ್ಕೆ ಹಿಂಗೆಲ್ಲ ಮಾತಾಡ್ತಾಳೆ ನಿಮ್ಮ ಅವ್ವ, ನೋಡಿ ಸರಿಯ ನೀವು ನಿಮ್ಗೆ ಚಾಡಿ ಹೇಳ್ಕೊಟ್ಟಿದ್ವ, ನಿಮ್ಮ ಮನೆಗೆ ಹೋಗ್ಬೇಡ ಅಂತ ಹೇಳ್ಕೊಟ್ಟಿದ್ವವ ನಾವು, ಹಿಂಗೆಲ್ಲ ಮಾತಾಡ್ತಾಳಲ್ಲ ಅಂತ ಒಪ್ಸದ ಅನ್ಕಂಡೆ. ಅಯ್ಯೋ ಓಲಿ ಬಿಡು ನೋಡು, ಬಂದಿದ್ಕೆ ಅವ್ರ ಮನೆಗೆ ಹೋಗಿ ತಪ್ಪಗೆ ಅವ್ರ ಕೈಲಿ ಅಂದಂಗೆಲ್ಲ ಅನ್ಸ್ಕೋಬೇಕಾಗ್ತದೆ ಅಂತ ಬೆಣ್ಣೆಯಲ್ಲಿ ತಪ್ಪು ತಿಳ್ಕೊಂಡದು ಅನ್ಕೊಂಡು ನಾನು ಬಾಯಿ ಸುಕ್ಕ ಅಲ್ಲಿ ಕಚ್ಕೊಂಡು ಸುಮ್ಮನೆ ಆದ್ರೆ ನಾನು ಹಿಂಗ ಬುದ್ಧಿ ಕಲಿಯೋದು ಏನು ಗೊತ್ತಾಗಕ್ಕಿಲ್ವೇ? ಗೊತ್ತಾಗಿಲ್ ಗೊತ್ತಾಗಕ್ಕಿಲ್ವ ಮರೆಯ? ಹೇಳ್ತೀಯಲ್ಲ ನೀನು, ನಿನ್ಗೆ ಯಾಕೆ ಮಾತಾಡ್ತಿದ್ರು ಕೇಳುವೆ, ಯಾಕೆ ಬಡ್ಡಿ ನೀನು ಲೋಪರ್ ಬಡ್ಡಿ, ನೀನು ಯಾಕೆ ನಾನು ಮಾತಾಡಿ ಅಂತ ಉಗಿವೆ ಚೆನ್ನಾಗಿ, ನನ್ನ ಸುದ್ದಿ ಯಾಕೆ ಮಾತಾಡಿಯ ಬಡ್ಡಿ ನೀನು ಅಂತವೆ.
ನಾನೇನು ಮಾತಾಡಂಗಿಲ್ಲ ಅದು? ಅದೊಳ್ಳೆ ಸರಿ ಆಯಿತು, ಹೋಗಿ ಇಳಿಸು ಸರಿಯಾಗಿ ಮರುವದಿಯಾ. ನಾನು ಬೀದಿಲಿ ನಿಂತ್ಕೊಳ್ಳೋ ನೆನ್ಸ್ನಾಗೆ ಅದಕ್ಕೆ ನಿನ್ಗೆ ಹೇಳಕ್ಕೆ ಬಂದಿರೋದು ನಾನು.
ಯಾರು ಅಪ್ಪ ಅಂತವ್ರು ಅಲ್ಲೇ ಇದ್ದವ್ರಿಗೆ ಒಪ್ಸಿರಾಯ್ತಿದ್ದಿಲ್ಲ ನೀನು. ಒಪ್ಸ್ಬಿಟ್ಟು ನೋಡಿ ಹಿಂಗೆ ಮಾಡ್ತಾಳ ಸರಿಯಾ, ಹಿಂಗೆ ಬರ್ತಾರಲ್ಲ ಅವ್ರ ಮಗಳ ಕರ್ದಿ ಬಾವನ್ಸಿರೋ ತಪ್ಪಿಗೆ ಹಿಂಗೆ ಉಗಿಸ್ಕೋಬೇಕ, ನಮ್ಗೆ ಹಣೆ ಬರ್ ಬಂದಿದ್ದದ ಅಂತ ಯಾರಿಗಾರು ಸರಿಯಾಗಿ ಒಪ್ಸಿದ್ರೆ ಅಲ್ಲಿ ಸರಿಯಾಗಿರೋದು.
ಮಾಡ್ಲೆ ಮಾಡ್ಲೆ ಬೆಳಗ್ಗೆ ಫೋನ್ ಮಾಡಲೆ, ಉಗಿಲಿ ಚೆನ್ನಾಗಿ ಬಂದು.
ಮಾಡ್ತೀನಿ ಇರು. ನಾನೇನೋ ಓಲಿ ತೆಗೆದ್ಬಿಟ್ಟು ಮಾಡೋದ್ ಬೇಡ ಅನ್ಕೊಂಡು ನಾ ಸುಮ್ಮನೆ ಅದಕ್ಕೆ ಮರೆಯ. ನೆನೆ ದಿಸ್ಲೆ ರುಕ್ಮಿಣಿ ಬಂದು ಹೇಳಿಲ್ವಾ ಅಕ್ಕ, ಬಾಯಿಗೆ ಬಂದಂಗ ಮಾತಾಡ್ತಾಳೆ, ಬಾಯಿಗೆ ಬಂದಂಗ ಬೈತಾ ಕೂತಾಳೆ ಕನಕ, ಓಸಿ ಬೈತಾಳ ಕನಕ, ನಿನ್ಗೆ ಹೆಂಗ್ ಬಾಯಿಗೆ ಬತ್ತು ಹಂಗೆ ಬೈತಾ ಕೂತಾಳೆ, ನೀನ್ ಯಾಕೆ ಬೈಸ್ಕೊಂಡು ಅವಳ ಮಗಳು ಕರೆದ್ಬಿಟ್ಟು ಅವಳ ಮಗಳು ಕರ್ದಿ ಬಾವನ್ಸ್ಬಿಟ್ಟು ನೀನು ಅವಳ ಕೈಲೊಂದು ಮಾತು ಕೇಳ್ಬೇಕು, ಹಣೆ ಬರೀ ಏನಕ್ಕ ಬಂದಿರೋದು ನಿನ್ಗೆ ಅನ್ಕೊಂಡು ಪಾಪ ಚಾಮಿ ನೋಡಿದ್ರೆ ಇವಳು ರುಕ್ಮಿಣಿ ನೋಡಿದ್ರೆ ಅಷ್ಟೆಲ್ಲ ಇದು ಮಾಡ್ತಾಳೆ. ನಾನು ಅಯ್ಯೋ ಹೋಗು ಇವ್ರ ಮಾತು ಏನು ಕಟ್ಕೊಳ್ಳೋದು, ಕಂಡವ್ರ ಮಾತು ಚಾಡಿ ಹೇಳ್ಬಿಟ್ಟು ಜಗಳ ಆಡ್ಲಿ ಅಂತ ನಿಲ್ಲಿಸ್ತಾರೆ ಅನ್ಕೊಂಡು ನಾನು ಸುಮ್ಮನಾದ್ರೆ ಇವಳು ದಿಸ್ ದಿಸಕ್ಕೆ ದಿಸ್ ದಿಸಕ್ಕೆ ಅತಿ ಆಯ್ತದಲ್ಲ ಇವಳ್ದು.
ಅತಿಯ ಭಾಳ ಅತಿ ಆಗೋಯ್ತು ಕಂದ್ಬಿಡು, ಅತಿ ಅಂತ ಕೇಳದ ಭಾಳ ಭಾಳ ಅತಿ ಆಗೋಯ್ತು ಮಾತ್ರ ಬಾ. ದೂರಾಂಕಾರ ಬಡ್ಡೆವು ಅಲ್ಲ ನೋಡು, ಬಿದ್ದಿರೋರು ಬಿಸಿನೀರು ಕೊಟ್ರೆ ಎದ್ದು ಬಂದು ಎದ್ಗೋದ್ರು ಅನ್ನಂಗೆ ನಮ್ಮ ಅಕ್ಕನ ಮಗ ಮನೆ ಕಳ್ಸ್ಕೊಡ್ದವ್ರು ಗೊತ್ತಾಗೋದು, ಉಂಟ್ಕೊಳ್ಳೋದು ಮ್ಯಾಲೆ ಮನೆ ಆಗ ಗೊತ್ತಾಗೋದು. ಬಡ್ಡೆ ಫೋನ್ ಮಾಡಿ ಹೇಳಲೆ, ಉಗಿಲಿ ಬಂದು ಓ ನಿಮ್ಮ ಅವ್ವ ಹಿಂಗೆ ಮಾಡ್ತಾಳ ಅಂತ ಕೊಡಿಲಿ ನಾನು ಫೋನ್ ಮಾಡಿ ನನಗೆ.
ನೀವು ಬೇಡ, ನಾನು ಮಾತಾಡ್ತೀನಿ ಸುಮ್ಮನಿರಿ ನೀವು. ಅಲ್ಲ
ಹಲೋ.
ಕವಿತ್ನವ?
ಹ್ಞೂ ಅವ್ವ, ಹೇಳವ ಕತೆ.
ಅಲಕನ್ ಮಗಳೇ, ನೋಡಲಿ ನಿಮ್ಮ ಅವ್ವನ, ನೀನು ನಮ್ಮ ಮನೆಗೆ ಬಂದಿರೋದಕ್ಕೆ ಹೊಸಿ ಅಲಕನವ. ನನ್ನ ಮಗಳು ಕೂಡ್ಕೊಂಡ್ರು ಮನೆ ಹಾಳು ಮಾಡಿದ್ರು, ನಮ್ಮ ಮನೆಗೆ ಬರ್ದಂಗೆ ಮಾಡಿದ್ಲು, ನಮ್ಮ ಮನೆಗೆ ಮಕ್ ನನ್ನ ಮಗಳನ್ನ ಮನೆಗೆ ಬರ್ದಂಗೆ ಮಾಡಿದ್ರು ಮುಂಡರು ಅಂತವ್ರು ಇಂಥವ್ರು ಅನ್ಕೊಂಡು ನೆನೆ ಒಸಿ ಬೋಯ್ತಿದ್ದಿಲ್ಲವ ಬೀದಿಲಿ ನಿಂತ್ಕೊಂಡು. ನಾನು ಸುಮ್ಮನೆ ಅದೇ ಅಲ್ಲಿ ಕಚ್ಕೊಂಡು ಏನು ಇವರೇ ಸರಿ ನಾಯಿ ಕಚ್ಚಾಡಂಗ್ ಕಚ್ಚಾಡ್ತಾರೆ ಹಾಗೆಲ್ಲವ ಏನು ಒಬ್ರು ಬಿಡ್ದಂಗೆ ಒಬ್ರು ಕಚ್ಕೊಂಡಿದ್ರು. ಈಗ ನೋಡಿದ್ರೆ ಹಿಂಗೆ ನಾಯಿ ಕಚ್ಚಾಡಂಗ್ ಕಚ್ಚಾಡ್ತಾರೆ ಅಂತ ಜನಗಳು ಆಡ್ಕತ್ತಾರೆ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ ಕಣ್ಮಗ.
ಆ ಹೇಳಿದ್ಲು ರುಕ್ಮಿಣಿನೂ ಬಂದು ಹಿಂಗಿಂಗೆ ಹಿಂಗೆಲ್ಲವ ಬೈತಾ ಕೂತದೆ ಕನಕ, ನಿನ್ಗೆ ಹೊಸಿ ಬೈತಾರ ಅಂತ. ಅಲ್ಲಿ ನಿಮ್ಮ ಮನೆ ತಗ ಬೈಯೋದು ನಮ್ಮ ಮನೆ ಗಂಟೆ ಕೇಳ ಗಂಟ ಬೋದ್ಲು ಬೋದ್ರು ಬೈಕೊಳ್ಳಿ, ಅವ್ರ ಕರ್ಮ ಧರ್ಮ ಭಗವಂತ ನೋಡ್ಕೊಳ್ಳಿ ಅಂತ ನಾನು ಸುಮ್ಮನಾದ್ರೆ ಇವತ್ತು ನಿಮ್ಮ ಅಪ್ಪ ಹೋಟ್ಲ್ ಅಂಗಡಿ ತಕ ಹೋಗ್ಬಿಟ್ಟು ಮನೆ ಬತ್ತಾಯ್ತಂತೆ. ನಿಮ್ಮ ಮನೆ ಅರ್ಧ ರೋಡಲ್ಲಿ ಬತ್ತಾ ಇರ್ಬೇಕಾರೆ ನಿಮ್ಮ ಅವನು ನಿಮ್ಮ ಅಪ್ಪನೂ ಬಾಯಿಗೆ ಬಂದಂಗೆ ಮಾತಾಡೋರಂತಲ್ಲ, ಅಂತೆ ಬಡ್ಡೆಕ್ಳು ಇಂತೆ ಬಡ್ಡೆಕ್ಳು ಅಂತವ್ರು ಇಂಥವ್ರು ಅವ್ರ ಮನೆ ಹಾಳಾಗ ಅವ್ರ ಮನೆ ಹಾಕೊಟ್ಟೋಗ ನನ್ನ ಮಗಳನ್ನ ಹಬ್ಬಕ್ಕೆ ಬರ್ದಂಗೆ ಮಾಡಿದ್ರು ಹಂಗೆ ಹಿಂಗೆ ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡಿದ್ರಂತಲ್ಲ ಮಗ. ನಿನ್ನ ಹೇಳಿದ್ವ ನಾವು ಹೋಗ್ಬಿಡಕ್ಕನವ ನೀನು ಹಬ್ಬಕ್ಕೆ ನಿಮ್ಮ ಮನೆಗೆ ಅಂದ್ಬಿಟ್ಟು ಹೇಳಿದ್ವ? ಹೇಳ ಮಗ, ಹೇಳಿದ್ರು ಬೇಕಾದ್ರೆ ಹೇಳಿದ್ರಲ್ಲವ ಅಂದ್ಬಿಟ್ಟು ಉಗಿ ಬೇಕಾದ್ರೆ ಉಗಿಸ್ಕೊತೀವಿ. ನೀನು ವಯಸ್ಸಲ್ಲಿ ಕಿರಿಯಳಾರು ಸಿಕ್ಕಿಲ್ಲ, ನೀನು ತಿಳ್ವಳ್ಕಸ್ತೆ ಬುದ್ಧಿವಂತೆ, ನಿನ್ನ ಹೋಗ್ಬೇಡ ಅಂತ ಅಂದ್ವು, ಹೋಗು ಅಂದ್ವವ್ವ. ಹೇಳವ ನೀನೇ.
ಅವ ಬಾಯಿಗೆ ಹುಳ ಸುಟ್ಬಿಡ್ತವೆ ಇಲ್ದೋದ್ ಮಾತಾಡಿದ್ರೆ ಪಾಪ. ನೀನೇ ಹೇಳಿಲ್ವವ ಹೋಗಿ ಮಾತಾಡ್ಸೋಗು ಅಂತ. ನನ್ಗೆ ಇಷ್ಟ ಇಲ್ದೋದಕ್ಕೆ ನಾನು ಹೋಗ್ಲಿಲ್ಲ ಕಣವ. ಅಲ್ಲ ಕಣವ, ಒಂದು ಫೋನ್ ಮಾಡಿ ಒಂದು ಹಬ್ಬ ಕೇಳಕ್ಕೆ ಯೋಗ್ಯತೆ ಇಲ್ದೋದ್ಮೇಲೆ ಯಾಕೆ ಹೋಗ್ತಾ ಇದ್ದಾಳ ಅಂತ ಅವಳು ಅಲ್ಲಿ ನಿಂತ್ಕೊಂಡಮ್ಮವ್ವ ಮನೆ ಬಾಕ್ಲು ನಿಂತ್ಕೊಂಡು ಬೈಬೇಕು ಅನ್ನೋದು ಏನಿದವ ಅವಳ ಸುದ್ದಿಯೇ? ಅಲ್ಲ, ಯಾಕೆ ಕರ್ದಿ ಬೌನ್ಸಿರೋ ತಪ್ಪಿಗೆ ಅವಳಾರು ಕರೆಯಕ್ಕೆ ಯೋಗ್ಯತೆ ಐತಿದ್ದಿಲ್ಲ, ನೀನಾರು ಕರ್ದು ಬೌನ್ಸ್ತಲ್ಲ ಹತ್ತು ಬೈತಿದ್ದಾಳವ ಅವಳು. ಇಳಿಸವ ಸರಿಯಾಗಿ ಉಗ್ಯವ ನೀನು. ಬತ್ತಿ, ನಾನು ಚೆನ್ನಾಗಿ ಇಳಿಸ್ತೀನಿ, ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಬತ್ತಿ ನೀರು.
ನೋಡವ, ನಿನ್ನ ಜಗಳ ತಂದಾಕ್ಬೇಕು, ಅವ್ವ ಮಗಳನ್ನ ಆಗ್ದಂಗ್ ಮಾಡ್ಬೇಕು ಅನ್ನೋದು ಮನ್ಸಲ್ಲಿ ನಮ್ಗೆ ಉದ್ದೇಶ ಇಲ್ಲ. ಮಾತ್ರ ಹಂಗ ಅನ್ಕೊಂಡು ನಾವು ಬಯಸ್ಕೊಳಕ್ಕಾಗದವ ಜನಗಳು ಏನು ನಿಕ್ಕಿಲ್ಲ ನೋಡು. ಅವಳು ಹೇಳಿದ್ರು ಸರಿನೇ, ಅವಳ ಮಗಳು ಅವ್ರು ಫೋನ್ ಮಾಡಿಲ್ದ ಒದ್ದು ಕಣ್ಪತ್ತಿಲ್ಲ. ಎಲ್ರು ಕುಟುವೆ ಫೋನ್ ಮಾಡ್ದು ಫೋನ್ ಎತ್ತಿಲ್ಲ ಫೋನ್ ಎತ್ತಿಲ್ಲ ಅಂತಾನೆ ಕಣವ ಹೇಳ್ಕೊ ಬರ್ತಾ ಇರೋದು. ನಾವು ಮಾಡಿದ ಫೋನ್ ಮಾತ್ರ ಎತ್ತನಿಲ್ಲ, ಅವ್ರ ಮನೆ ಬಂದವಳೆ ಬಂದವಳೆ ಅನ್ಕೊಂಡು ಹೇಳ್ಕೊಂತಿರ್ತಿದ್ದಾಳ ಅಂತ ನಿಮ್ಮವ್ವ. ಹಿಂಗಾದ್ರೆ ಹೆಂಗ್ ಮಾಡ್ಬೇಕು ಮಗ, ಹೆಂಗ್ ಮಾಡ್ಬೇಕು ಹೇಳು. ಅಲ್ಲ ನಮಗೆ ಇಲ್ದ ದೂರ ಹೊತ್ಕೊಳಕ್ಕಾಗದವ ಏನೋ ನಮ್ಮ ಮಕ್ಳಂಗೆ ಇರುವಂತ ನಾವು ಆಸೆ ಮಾಡಿದ್ರೆ ಇವರು ಈ ಥರ ಬುದ್ಧಿ ಕಲಿಯೋದು. ಆ ನಿಮ್ಮ ಅವನಿಗೆ ಬುದ್ಧಿ ಬೇಡವಾ? ಸೊಸೆ ಮತ್ ಕಟ್ಕೊಂಡು ಮಗನ್ ಮತ್ ಕಟ್ಕೊಂಡು ಹಿಂಗೆ ಆಡ್ತಾವಳಲ್ಲ. ಅವತ್ತಿಂದ ಎಲ್ಲೋಗಿದ್ರು ಸೊಸೆ ಮಗ ಇವತ್ತೇ ಬಂದಿದ್ದಾರೆ. ಇವತ್ತು ಅವ್ರೆ ನಾವತ್ತು ಕಷ್ಟದಲ್ಲಿ ಎಲ್ಲೋಗಿದ್ರವ?
ಅಯ್ಯೋವ ನಿಯತ್ತಿಲ್ಲ ಸುಮ್ಕಿರು, ನಿಯತ್ತಿಲ್ದವ್ರಿಗೆ ಅದೇನು ಎಷ್ಟೇ ಇದಾದ್ರೂ ಬರ್ಕತ್ತಕ್ಕದ. ನಿಯತ್ತಿಲ್ಲಕ ಸುಮ್ಕಿರು. ನಿಯತನಂತಿದ್ದಿದ್ರೆ ನನ್ನ ಗಂಡ ಅಷ್ಟೆಲ್ಲ ಮಾಡ್ಬೇಕಾದ್ರೂ ಒಂದು ದಿವಸವ ಒಂದು ಫೋನ್ ಮಾಡಿ ಇಲ್ಲ ಅಳಿ ಮೈನ್ ಕರೆದಿಲ್ಲ, ಇಲ್ಲ ನಾನು ಕರ್ದಿಲ್ಲ, ಕರೆದವ್ರು ಹೋಗ್ಬೇಕಾಗಿತ್ತು. ನನ್ನ ಇಷ್ಟದಲ್ಲಿ ಯಾರ ಮನೆಗಾರು ಹೋಯ್ತೀನಿ ಅವ್ರಿಗೇನಂತೆ. ನನ್ನ ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರವ ನೀನು. ನಾನು ಬರ್ತೀನಿ ಬರ್ತೀನಿ ಸುಮ್ಕಿರು, ಬಂದು ಚೆನ್ನಾಗಿ ಉಗಿದ್ರು ಬರ್ತೀನಿ ನಾನು. ಫೋನ್ ಮಾಡಿ ಚೆನ್ನಾಗಿ ಉಗಿತೀನಿ ಸುಮ್ಕಿರವ, ಚೆನ್ನಾಗಿ ಫೋನ್ ಮಾಡಿ ಉಗಿತೀನಿ ಸುಮ್ಕಿರು. ಅವ್ರ ಮಕ್ಕಗಳು ನೋಡ್ಬೇಕು, ಅವ್ರ ಮಕ್ಕಗಳ. ಅಲ್ಲ, ಇಷ್ಟು ರಾತ್ರಿ ಹಬ್ಬ ಮಾಡ್ಕೊಂಡು ಮನೇಲಿ ನನಗೊಂದು ಫೋನ್ ಮಾಡಿ ಒಂದು ಫೋನ್ ಮಾಡಿಬಿಟ್ಟು ಬೋವ ಹಬ್ಬಕ್ಕೆ ಅಂದ್ಬಿಟ್ಟು ಆಯ್ತಿತ್ತಿಲ್ವಾ? ಅವಳು ಅಳಿ ಮೈ ಮಾಡೋಕ್ಕಾಯ್ತಿದ್ದಿಲ್ವಾ? ನನ್ನ ಗಂಡ ಏನು ಮಾಡಿತಿಲ್ವಾ? ಇವತ್ತು ಮನೆ ಕಟ್ಕೊಂಡು ಮನೆ ಕಟ್ಕೊಂಡ್ಬಿಟ್ಟು ಸಾಲ ಸೋಲ ಹೊತ್ಕೊಂಡು ಮೈ ಮೇಲೆ ಸಾಯ್ತಾ ಕುಂತವ್ರೆ. ಹಾಂ, ಅಷ್ಟು ಬರಿಜ್ಞಾನ ಬೇಡವ ಹೇಳವ ನೀನೇ, ಹೆಂಗವ ಒಪ್ಸಿದ್ರು.
ನಮ್ಮ ಮನೆಗೆ ಬಂದಿರೋಕೆ ಕೂದತ್ ಕಡದೆ ಕಣವ ಅವಳಿಗೆ, ಅದಕ್ಕೆ ಆಡ್ತಾಳ ನಿಮ್ಮ ಅವ್ವ. ಎಲ್ಲಿ ನೋಡಿಲ್ಲ ಅಪ್ಪ ಬಂದು ಒಸಿ ಬೈತಾರ, ನಿನ್ಗೆ ಹಾಕ್ಬೇಕಾಗಿತ್ತು, ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ದಾನೆ ಬಿಟ್ಟು ನಿನ್ಗೆ ಬ್ಯಾಡ್ದವ್ ಸಮಸ್ಯೆಗಳೆಲ್ಲ ಮೈಮೆ ಕೊಟ್ಕತೀಯ ನೀನು ಅಂತವ. ಏನ್ ಬಾಯಿಗೆ ಬಂದಾಗ ಮಾತಾಡ್ತಾ ಕುಂತದ್ ನನ್ಗೆ. ಅಲ್ಲ ಕಣವ, ಏನವ ನೇ ಮೋಸ ಮಾಡಿದ್ದು, ಏನ್ ಮಾಡಿದ್ದು?
ಅಯ್ಯೋ ಅಕ್ಕ, ಯಾರು ಬೇ ತರಕ್ ಬರೋಕಿಲ್ವಲ್ಲಕ್ಕ, ನನ್ನ ಮಗಳದು ಎಂಗೇಜ್ಮೆಂಟ್ ಆಗಿ ಕಿತ್ತೋಯ್ತು ಅನ್ಕೊಂಡು ಮನೆ ಸಿಕ್ತು ಅನ್ಕೊಂಡು ಯಾವ ಗಣ್ಣವರು ಬರೋಕಿಲ್ವಲ್ಲ ಅಂತ ನಿಮ್ಮ ಅವ್ವ ಅತ್ಕ ಕರ್ಕೊಂಡು ಹೇಳಿದ್ಕೆ ಅಯ್ಯೋ ಬಿಡತ್ತಿಗೆ ನಮ್ಮ ಮುದ್ಕೆ ಮನೆಗೆ ಆದ್ರೂ ಅವಳು ನೆಮ್ಮದಿಗಿರ್ತಾಳೆ, ಇವೆಣ್ಣು ಒಳ್ಳೇದು ಅನ್ಕೊಂಡು ನಿನ್ನ ಆಸೆ ಮಾಡ್ಕೊಂಡು ಅಷ್ಟು ಮದುವೆ ಮಾಡ್ಕೊಂಡು ಅಷ್ಟೊಂದು ಓಡಾಡ್ದು ಐವತ್ತು ಸಾವಿರ ರೂಪಾಯಿ ದುಡ್ಡ ದುಡ್ಡು ಚಪ್ಪದಟ್ಟಿಗೆ ಒಂದು ರೂಪಾಯಿ ಖರ್ಚಿಲ್ಲ, ಖರ್ಚು ಕಾಸಿಲ್ಲ ಅದಕ್ಕೆ ಐವತ್ತು ಸಾವಿರ ರೂಪಾಯಿ ದುಡ್ಡನ್ನು ಯಾರೋ ಅಪ್ಪನ ಅಂತ ಇರ್ತಾವೆ ಇಸ್ಕೊಟ ಇಷ್ಟೆಲ್ಲ ಮಾಡ್ಬಿಟ್ಟು ಇವ್ರ ಕೈಲಿ ಉಗಿಸ್ಕೋಬೇಕು ಅನ್ನೋದು ಏನಿದ್ದವ ಏನಿದ್ದದ ಹೇಳು? ನಮ್ಗೆ ಯಾವ ಹಣೆ ಬರೋದರ್ ಮಗ, ನಿಮ್ಮ ಅಂಕಲು ಬೈತದ ನನ್ಗೆ. ನಿನಗೆ ಹೆಂಗ್ ಬೇಕಾಗಿತ್ತು ಎಲ್ಲ ಹೊಸ ಬರೀ ಅವ್ರ ಕೈಲಿ ಒಂದೊಂದು ಮಾತು ಕೇಳಂತ ಹಣೆ ಬರ ನಿನ್ಗೇನು ಬಂದಿತ್ತು ದರ್ದ್ರ ಮುಂಡೆ ಅಂತ ಬಾಯಿ ಬಂದಂಗೆ ಬೈತಾನೆ ನಿಮ್ಮ ಅಂಕಲು, ಗೊತ್ತು ತಾನೆ ನೀ ಅವ್ರ ಬುದ್ಧಿ ಹಂಗೆ ಅನ್ಬಿಟ್ಟು ಗೊತ್ತಲ್ವವ ನಿಮ್ಮ ಅಪ್ಪನ ಬುದ್ಧಿ? ಬಾಯಿ ಬಂದಾಗ ಮಾತಾಡ್ತಾ ಕೂತಾರ ಅವ್ರು ಬೇರೆ. ಏನು ಬರೋದ್ ನೋಡ್ಬಿಟ್ಟು ಗಂಡು ಹೆಂಡ್ತಿ ಸೇರ್ಕೊಂಡು ಇಬ್ರು ಬಡ್ಡೇಕ್ಳು ಅಂತ ನಿಮ್ಮ ಅಪ್ಪನಕಂತೆ, ನನ್ನ ಹಾಟ್ಕಳ ಅಂತವ್ರು ಇಂಥವ್ರು ಅಂತ ಬಾಯಿ ಬಂದಾಗ ನಿಮ್ಮ ಅವ್ವ ಅನ್ನಕಂತೆ. ಹಿಂಗೆಲ್ಲ ಅನ್ಸ್ಕೋಬೇಕು ಅಂತ ಹಣೆ ಬರ್ಬರಿದವ ನಮ್ಗೆ.
ಅವ್ವ, ನೀನು ತಲೆಗೆಡ್ಸ್ಕೊಬೇಡ, ಅವ್ರಿಗೆ ಹೆಂಗೆ ಹೇಳ್ಬೇಕು ಅಂತ ನಂಗೆ ಗೊತ್ತು, ನಾನು ಹೇಳ್ತೀನಿ ಸುಮ್ಕಿರವ ನೀನು. ಅಪ್ಪನಿಗೂ ಹೇಳವ, ಬೇಜಾರು ಮಾಡ್ಕೋಬೇಡ ಅಂತ. ಅಪ್ಪನಿಗೂ ಹೇಳಿ ನೀನು ತಲೆಗೆಡ್ಸ್ಕೊಬೇಡ, ನಾನು ಹೆಂಗೆ ಹೇಳ್ಬೇಕು ಅಂತ ನಂಗೆ ಗೊತ್ತು, ಹೇಳ್ತೀನಿ. ಅವಕ್ಕೆ ನೀ ಎತ್ತಿನ ನಾಯಿಗಳು ಕತೆವು ಎಷ್ಟು ಅಷ್ಟೇ, ಅವಕ್ಕೆ ಎಷ್ಟು ಉಗಿದ್ರು ಅಷ್ಟೇ ಮಾನ ಮರ್ವದು ಏನೋದಿಲ್ಲ. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರವ ನೀನು.
ಕೆಡ್ಸ್ಕೊಳ್ಳೋದಲ್ಲ ಕಣ್ ಮಗಳೇ, ನಿನ್ಗೆ ಗೊತ್ತಲ್ಲ ಮಗಳೇ, ಈಗ ಏನ್ ಚಂದವಲ್ಲ ಹಿಂಗ ಆದ್ರೆ ಹೆಂಗ್ ಮಾಡೋದು ಹೇಳ ನೀನೇ. ತಪ್ಪಾಗಿರ್ಬೇಕಾದ್ರೆ ಉಗಿಲ ಉಗಿಸ್ಕೊತೀನಿ, ಏನೋ ತಪ್ಪಾಗಿರ್ ನಂದು. ಅಲಕಲ್ಲ ನಮ್ಮ ಪಾಡಿಗೆ ನಾವು ಇವಿ ಆ ಮನೆಗೆ ಬಂದ್ರು ಅಂದ್ಬಿಟ್ಟು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡು ಕರ್ದು ಕರ್ದಿದೆ ತಪ್ಪ. ಎಲ್ಲಾರೇ ಖುಷಿ ಪಡ್ಬೇಕು ನೋಡು, ನಮ್ಮ ಮಾತಾಡ್ದವ್ರು ನಮ್ಮ ಮಗಳನ್ನ ಕರ್ಕೊಂಡ್ ಬಂದು ಬೌನ್ಸಿ ಕಳಿಸ್ತಾರಲ್ಲ ಅಂತ ಸಂತೋಷ ಪಡ್ಬೇಕು. ಅದ್ ಬಿಟ್ಟು ಹಿಂಗ್ ಹೊಟ್ಟೆ ಉರಿ ಮಾಡಾರ ಮಗ, ಹಿಂಗ್ ಹೊಟ್ಟೆ ಉರಿ ಮಾಡ್ಕೊಂಡು ಮೊಟ್ಟೆ ಕೋಳಿಗಳಂಗ್ ಆಡಾರ.
ಆಂಟಿ, ನೀವು ಬೇಜಾರು ಮಾಡ್ಕೋಬೇಡಿ, ಇರಿ ಆಂಟಿ, ನಾನು ಮಾತಾಡ್ತೀನಿ, ಇರಿ ಫೋನ್ ಮಾಡ್ತೀನಿ, ನಾನು ಫೋನ್ ಮಾಡಿ ಮಾತಾಡ್ತೀನಿ. ನೀವು ತಲೆಗೆಡ್ಸ್ಕೊಬೇಡಿ ಸುಮ್ಕಿರಿ ಆಂಟಿ, ನಿಮ್ಮ ಮನೆ ಸುದ್ದಿ ಬರ್ದಂಗೆ ನಾನು ಮಾಡ್ತೀನಿ. ಅದೇನೋ ಅಂತೀರಂತೆ ಪಾಪ, ನೀವು ಕರ್ದಿ ಬೌನ್ಸರ್ದಲ್ದಾನೆ ಖರ್ಚು ಮಾಡಿರೋದಲ್ದಾನೆ ನೀವು ಉಗಿಸ್ಕೋಬೇಕು ಅನ್ನೋದೇನಿತ್ತದು?
ನೋಡ್ ಮಗ, ನಾನು ಮಾತಾಡ್ತೀನಿ, ಖರ್ಚ ಎಲ್ಲ ಮಾಡ್ಬೋದು, ಯಾರು ತಾವು ಇವತ್ತಿನ ಕಾಲದಲ್ಲಿ ಉಣ್ಣಕ್ ತಿನ್ನಕ್ ತೊಂದರೆ ಆಗಿಲ್ಲ. ಒಂದು ಹಬ್ಬ ಹುಣ್ಣಿಮೆ ಅಂತಾರು ಮಾಡ್ತಾರೆ ಸರಿಯಾ? ಅಮ್ಮ ಇವರು ಕರ್ದಿ ಬೌನ್ಸರಕ್ಕೆ ಹಿಂಗೆ ಆಡ್ತಾರಲ್ಲ, ಅವರೇ ಕರ್ದು ಬೌನ್ಸರವ ಬೇಡ ಅಂತಿದ್ನ ನಾನು, ಬೇಡ ಅಂತಿದ್ನ ಹೇಳು? ಮಾತಾಡ್ಬೇಡ್ದು ಅಂತ ಅಲ್ಲಿ ಕಚ್ಕೊಂಡು ಸುಮ್ಕಾಗಿ ಇಲ್ಲ, ನನಗೇನು ಮಾತು ಬತ್ತಿತ್ತಿಲ್ವ, ಹೋಗಿ ನಿಂತ್ಕೋಬೋದಾಗಿತ್ತು. ಜನಗಳು ಆಡ್ಕತಾರೆ ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನೆ ನಾನು.
ಅವ್ವ, ಏನು ಮಾತಾಡ್ಬೇಡ ಬಿಡವ, ಬಿಡು, ನನಗೆ ಹೋಯ್ತು ಫೋನ್ ಮಾಡ್ತೀನಿ, ಮಾಡ್ಕೊಂಡು ನಾನು ಮಾತಾಡ್ತೀನಿ, ಸುಮ್ಕಿರು ಮಾಡ್ತೀನಿ ಆಮೇಲೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.